ಅಧ್ಯಕ್ಷ ಹಲಗೂರು ಲಯನ್ಸ್ ಕ್ಲಬ್ ಆಫ್ ಹಲಗೂರು ಮತ್ತು ಎಸ್ ಡಿ ಜಯರಾಮ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಹಲಗೂರು ಲಯನ್ಸ್ ಕ್ಲಬ್ನಲ್ಲಿ ಪಿತ್ತಕೋಶ ಶಸ್ತ್ರಚಿಕಿತ್ಸೆ ಮತ್ತು ಥೈರಾಯ್ಡು ಮತ್ತು ಗರ್ಭಕೋಶ ಮತ್ತು ಪಿಸ್ತೂಲ, ಇವು ಗಂಟು ರೋಗ, ಹರ್ನಿಯ ಮತ್ತು ಇವೆಲ್ಲವೂ ಕೂಡ ಉಚಿತವಾಗಿ ನಮ್ಮ ಲಯನ್ಸ್ ಕ್ಲಬ್ ವತಿಯಲ್ಲಿ ಕಾರ್ಯಕ್ರಮ ನಡೀತದೆ. ಈಗ ಹಲಗೂರಿನ ಸಾರ್ವಜನಿಕ ಬಂಧುಗಳು ಇದು ಬಂದು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ತಾ, ನಾಳೆ ಹತ್ತುವರೆಯಿಂದ ಎರಡೂವರೆ ತನಕ ಕಾರ್ಯಕ್ರಮ ಇರ್ತದೆ. ಹಾಗಾಗಿ ಸುತ್ತಮುತ್ತ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಎಸ್ ಟಿ ಜಯರಾಮ ಹಾಸ್ಪಿಟ್ಲಿಂದ ಬರ್ತಾ ನುರಿತ ವೈದ್ಯರು.
ಯಾರ್ಯಾರು ವೈದ್ಯರು ಬರ್ತಾರೆ ಅದನ್ನ ಹೇಳಪ್ಪ, ಸ್ವಲ್ಪ ಜಾಸ್ತಿ ಇರಲಿ. ಮುಂದೆನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡ್ತೀವಿ.
ನಮ್ಮ ಲಯನ್ಸ್ ಕ್ಲಬ್ಬಲ್ಲಿ ಪ್ರತಿದಿನವೂ ಕೂಡ ಹಲವಾರು ಕಾರ್ಯಕ್ರಮ ಮಾಡ್ತೇವೆ. ನೂರಾರು ಜನಕ್ಕೆ ಅನುಕೂಲ ಆಗ್ತದೆ. ಇದು ಅನುಕೂಲ ಆಗಲಿ ಅಂತೇಳಿ ನಮ್ಮ ಎಲ್ಲ ಲಯನ್ಸ್ ಕ್ಲಬ್ ಸದಸ್ಯರು ಒಟ್ಟು ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮನ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಈ ಭಾಗದ ಜನಕ್ಕೆ ಅನುಕೂಲ ಆಗಬೇಕು, ರೈತಾಪಿ ಜನಕ್ಕೆ ಅನುಕೂಲ ಆಗಬೇಕು. ಹೊರಗಡೆ ಹೋಗಿ ತೋರಿಸ್ಬೇಕಾದ್ರೆ ಸಾವಿರಾರು ರೂಪಾಯಿ ಖರ್ಚಾಗ್ತದೆ. ಅದನ್ನು ಇಲ್ಲಿ ಅನುಕೂಲ ಆಗಲಿ ಅಂತೇಳಿ ಲಯನ್ಸ್ ಕ್ಲಬ್ಬು ನಿರಂತರವಾಗಿ ಒಂದು ಕಾರ್ಯಕ್ರಮ ಮಾಡ್ತದೆ. ಕಣ್ಣು ತಪಾಸಣೆ ಆಗ ಆಗ್ಬೋದು, ಮತ್ತು ಈ ಒಂದು ಕಾರ್ಯಕ್ರಮ ಆಗ್ಬೋದು, ಬಿ ಬ್ಲಡ್ ಚೆಕಪ್ ಆಗ್ಬೋದು, ಶುಗರ್ ಚೆಕ್ ಮತ್ತು ಬಿ ಪಿ ಆಗ್ಬೋದು, ಮತ್ತು ಅನೇಕ ಚರ್ಮ ಕಾಯಿಲೆ, ಗಂಟಲು ನೋವು ಮತ್ತು ಇಂಥ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಇಲ್ಲಿ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಕೊಡ್ತಾ ಇದೆ. ಇನ್ನೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಮೊನ್ನೆ ತಾನೇ ಹಲಗೂರು ಹೈಸ್ಕೂಲ್ನಲ್ಲಿ ಕೂಡ ಕಣ್ಣು ತಪಾಸಣೆ ಕೂಡ ಕೂಡ ಮಾಡಿದ್ದೇವೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ಮಾಡ್ತೇವೆ. ಈ ಸುತ್ತಮುತ್ತಲ ಭಾಗಗಳಿಗೆ ಅನುಕೂಲ ಆಗಲಿ ಅಂತ ಲಯನ್ಸ್ ಕ್ಲಬ್ ವತಿಯಿಂದ ನಿರಂತರವಾಗಿ ಮಾಡ್ತೇವೆ. ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ನಮ್ಮೆಲ್ಲ ಲಯನ್ಸ್ ಸಂಸ್ಥೆಯ ಸದಸ್ಯರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.